ನಮಸ್ಕಾರ ವೀಕ್ಷಕರೇ, Media Suddi ಚಾನಲ್ಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ ನೋಡಿ, ಇವತ್ತಿನ ವಿಡಿಯೋದಲ್ಲಿ ಹದ್ದಿನಿಂದ ಕೂಡ ನಾವು ತುಂಬ ವಿಷಯಗಳನ್ನು ಕಲಿತುಕೊಂಡು ನಾವು ಬಿಸ್ನೆಸ್ ಮಾಡ್ಬೋದು. ಅದು ಏನು ವಿಷಯಗಳನ್ನೋದ್ರ ಬಗ್ಗೆ ವಿವರವಾಗಿ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಕೊಟ್ಟು ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನೋಡಿ ವೀಕ್ಷಕರೇ, ಹದ್ದಿನಿಂದ ಕಲಿಯಬೇಕಾದ 5 ಬಿಸ್ನೆಸ್ ಸೂತ್ರಗಳಿವು. ಈ ಸೂತ್ರಗಳನ್ನು ಅನುಸರಿಸಿದರೆ ನೀವು ಕೂಡ ಅಂಬಾನಿಯಾಗಬಹುದು. ವ್ಯವಹಾರದಲ್ಲಿ ಯಶಸ್ಸು ಸಾಧಿಸಲು ಅಷ್ಟು ಸುಲಭವಲ್ಲ. ಅದು ಹೊಸದಾಗಿ ಪ್ರಾರಂಭಿಸಿದ ವ್ಯವಹಾರ ಆಗಲಿ ಅಥವಾ ಈಗಾಗಲೇ ನಡೆಯುತ್ತಿರುವ ಬಿಸ್ನೆಸ್ ಆಗಲಿ, ಅದು ಚಿಕ್ಕದಾಗಿರಲಿ ಅಥವಾ ದೊಡ್ಡದಾಗಿರಲಿ, ಲಾಭ ಗಳಿಸಲು ನೀವು ಅನೇಕ ಸವಾಲುಗಳನ್ನು ಮತ್ತು ಏರಿಳಿತಗಳನ್ನು ಎದುರಿಸಬೇಕಾಗಿರುತ್ತದೆ. ನೋಡಿ ವೀಕ್ಷಕರೇ, ಸಣ್ಣ ವ್ಯವಹಾರದಿಂದ ದೊಡ್ಡ ಉದ್ಯಮಿಯಾಗಿ ಬೆಳೆಯಲು ಅದಕ್ಕೆ ಸಾಕಷ್ಟು ಪರಿಶ್ರಮ ಪಡಬೇಕಾಗುತ್ತದೆ. ಉತ್ತಮ ಉದ್ಯಮಿಯಾಗಲು ಬಯಸುವವರು ಹದ್ದಿನಿಂದ ಅನೇಕ ವಿಷಯಗಳನ್ನು ಕಲಿಯಬಹುದು. ನಿಮಗೆ ತಿಳಿದಿದೆಯೇ ಹದ್ದಿನಿಂದ ವ್ಯವಹಾರದ ಬಗ್ಗೆ ನಾವು ಏನು ಕಲಿಯಬೇಕು ಅಂದರೆ? ಈಗ ನಾವು ಪಕ್ಷಿಶಾಸ್ತ್ರವನ್ನು ಕಲಿಬೇಕಂತ ನೀವು ಕೇಳಬೇಡಿ. ಹದ್ದಿನಿಂದ ನಾವು ಕಲಿಯುವುದು ಯಶಸ್ಸನ್ನು ಸಾಧಿಸಲು ಸಹಾಯ ಮಾಡುತ್ತದೆ. ನೋಡಿ ವೀಕ್ಷಕರೇ, ಪ್ರಾಣಿಗಳ ರಾಜ ಸಿಂಹ ಮತ್ತು ಪಕ್ಷಿಗಳ ರಾಜ ಹದ್ದು. ನೋಡಿ ವೀಕ್ಷಕರೇ, ಜೀವನ ಅಥವಾ ವ್ಯವಹಾರದಲ್ಲಿ ಯಶಸ್ಸು ಸಾಧಿಸಲು ಒಬ್ಬ ವ್ಯಕ್ತಿಯು ಪ್ರಕೃತಿಯನ್ನು ಗಮನಿಸಬೇಕು. ವ್ಯಾಪಾರ ಶಾಲೆಯಲ್ಲಿ ನಮಗೆ ಕಲಿಸಲು ಸಾಧ್ಯವಾಗದ ವಿಷಯಗಳನ್ನು ಕಲಿಯಬೇಕು. ನಿಮ್ಮ ವ್ಯವಹಾರವನ್ನು ಮುಂದಿನ ಹಂತಕ್ಕೆ ಕೊಂಡೊಯ್ಯಲು ಹದ್ದಿನಿಂದ ನೀವು ಕಲಿಯಬೇಕಾದ ರಹಸ್ಯಗಳನ್ನು ಕಲಿಯಿರಿ. ಅದಕ್ಕೆ ಈಗ ಮೊದಲನೇದಾಗಿ ದೂರದೃಷ್ಟಿ. ಆಕಾಶದಲ್ಲಿ ಅತಿ ಎತ್ತರಕ್ಕೆ ಹಾರುವ ಹದ್ದು ಉತ್ತಮ ದೃಷ್ಟಿಯನ್ನು ಹೊಂದಿರುತ್ತದೆ. ಅದು ಸುಮಾರು 5 ಕಿಲೋಮೀಟರ್ ದೂರವನ್ನು ನೋಡುತ್ತದೆ. ಅದು ತನ್ನ ಆಹಾರವನ್ನು ಹುಡುಕಲು ಪಕ್ಷಿ ನೋಟವನ್ನು ಬಳಸುತ್ತದೆ. ಇದು ವ್ಯವಹಾರಕ್ಕೂ ಅನ್ವಯಿಸುತ್ತದೆ. ಹಾಗೆ ನೋಡಿ ವೀಕ್ಷಕರೇ, ನೀವು ಕೂಡ ಹದ್ದಿನಂತೆ ಅವಕಾಶಕ್ಕಾಗಿ ಕಾಯ್ತಾ ಇರಬೇಕು. ಒಬ್ಬರು ತಕ್ಷಣದ ಪ್ರಯೋಜನಗಳಿಗಿಂತ ದೀರ್ಘಕಾಲದ ಗುರಿಗಳ ಮೇಲೆ ಕೇಂದ್ರೀಕರಿಸಬೇಕು ಮತ್ತು ದೀರ್ಘಕಾಲೀನ ದೃಷ್ಟಿಕೋನವನ್ನು ಹೊಂದಿರಬೇಕು. ಮತ್ತೊಂದು ವಿಷಯ ಏನಂದರೆ ಒಂಟಿತನ. ಹದ್ದು ಯಾವಾಗಲೂ ಎತ್ತರದಲ್ಲಿ ಒಂಟಿಯಾಗಿ ಹಾರುತ್ತದೆ. ಹದ್ದುಗಳು ಗುಂಪು ಗುಂಪಾಗಿ ಹಾರುವುದಿಲ್ಲ. ಅದು ಒಂಟಿಯಾಗಿ ಹಾರುತ್ತದೆ, ಎಚ್ಚರದಿಂದಿರುತ್ತದೆ ಮತ್ತು ತನ್ನ ಆಹಾರ ಸಿಗುವವರೆಗೂ ಕಾಯುತ್ತಾನೇ ಇರ್ತೈತೆ. ಸಮಯ ಬಂದಾಗ ಅದು ಬೇಗನೆ ಕೆಳಕ್ಕೆ ಹಾರಿ ತನ್ನ ಬೇಟೆಯನ್ನು ಹಿಡಿಯುತ್ತದೆ. ನಾಯಕತ್ವದ ಗುಣಗಳನ್ನು ಹೊಂದಿರುವವರು ಜನಸಂದಣಿಯಲ್ಲಿರುವಾಗಲೂ ಒಂಟಿಯಾಗಿರಲು ಕಲಿಬೇಕು ಮತ್ತು ತಮ್ಮ ಅವಕಾಶಗಳನ್ನು ಹುಡುಕಬೇಕು. ಯಾರನ್ನೂ ಅವಲಂಬಿಸದೆ ವ್ಯವಹಾರಗಳನ್ನು ಯಶಸ್ವಿಗೊಳಿಸಲು ಇಲ್ಲಿ ಕಲಿಯಬೇಕಾದ ವಿಷಯ ಹದ್ದಿನಿಂದ ಕಲಿಯಬೇಕು. ಮತ್ತೊಂದು ವಿಷಯ ನೋಡಿ ವೀಕ್ಷಕರೇ, ಸವಾಲುಗಳನ್ನು ಸ್ವೀಕರಿಸುವುದು. ನಿಮಗೆ ಗೊತ್ತಿದೆ, ಹದ್ದುಗಳು ಬಿರುಗಾಳಿಗೆ ಹೆದರುವುದಿಲ್ಲ. ಬಿರುಗಾಳಿ ಬಂದಾಗ ಅವು ಆರಾಮವಾಗಿ ಸುತ್ತಾಡುತ್ತವೆ, ಅದನ್ನು ಸಂತೋಷದಿಂದ ಆನಂದಿಸುತ್ತವೆ. ಇಲ್ಲಿ ಉದ್ಯಮಿಗಳು ಸಹ ಹದ್ದುಗಳಂತೆ ಹೊಸ ಸವಾಲುಗಳನ್ನು ಸ್ವೀಕರಿಸಲು ಸಿದ್ಧರಾಗಿರಬೇಕು.
ಸಮಸ್ಯೆಗಳು ಬಂದಾಗ ಅವರು ಭಯಭೀತರಾಗಬಾರದು ಮತ್ತು ಅವಕಾಶಗಳನ್ನು ತಮ್ಮ ಪರವಾಗಿ ಬಳಸಿಕೊಳ್ಳಬೇಕು. ಸವಾಲುಗಳನ್ನು ಎದುರಿಸಲು ನಾವು ಹದ್ದುಗಳಿಂದ ಕಲಿಯಬೇಕು. ಹದ್ದುಗಳು ಬೆಳೆದಂತೆ ಅವುಗಳ ಹಳೆಯ ಗರಿಗಳು ಉದುರಿ ಹೋಗುತ್ತವೆ ಮತ್ತು ಹೊಸ ಗರಿಗಳು ಬೆಳೆಯುತ್ತವೆ. ಹದ್ದುಗಳಿಗೆ ಇದು ತುಂಬ ನೋವಿನ ಸಂಗತಿ. ಆ ಸಮಯದಲ್ಲಿ ಅವು ಸರಿಯಾಗಿ ಹಾರಲು ಸಹ ಸಾಧ್ಯವಿಲ್ಲ. ಆ ಸಮಯದಲ್ಲಿ ಅವು ತಾಳ್ಮೆಯಿಂದ ನೋವನ್ನು ಸಹಿಸಿಕೊಂಡು ಹೊಸ ಗರಿಗಳು ಬೆಳೆಯುವವರೆಗೂ ಕಾಯುತ್ತವೆ. ಇದನ್ನು ಕರಗುವಿಕೆ ಎಂದು ಕರೆಯುತ್ತಾರೆ. ವ್ಯವಹಾರದಲ್ಲಿ ತೊಂದರೆಗಳು ಮತ್ತು ಏರಿಳಿತಗಳು ಸಹಜ. ಒಬ್ಬ ಒಳ್ಳೆಯ ಉದ್ಯಮಿ ಇವುಗಳನ್ನು ಒಪ್ಪಿಕೊಳ್ಳಬೇಕು. ನೀವು ಬದಲಾವಣೆಯನ್ನು ಒಪ್ಪಿಕೊಂಡಾಗ ಮಾತ್ರ ನೀವು ಯಶಸ್ಸು ಸಿಗುತ್ತದೆ. ನೋಡಿ ವೀಕ್ಷಕರೇ, ಮತ್ತೊಂದು ವಿಷಯ ನೋಡುವುದಾದರೆ ಗುಣಮಟ್ಟ. ಹದ್ದುಗಳು ಸತ್ತ ವಸ್ತುಗಳನ್ನು ತಿನ್ನುವುದಿಲ್ಲ. ಹದ್ದುಗಳು ಶಕ್ತಿಶಾಲಿ ಬೇಟೆಗಾರರು. ಅವು ಸಣ್ಣ ಬೇಟೆಯ ಮೇಲೆ ಕೇಂದ್ರೀಕರಿಸುವುದಿಲ್ಲ. ಅದೇ ರೀತಿ ದೊಡ್ಡ ವ್ಯವಹಾರ ಮಾಡಲು ಬಯಸುವವರು ಸಣ್ಣ ಪ್ರದೇಶಗಳಲ್ಲ, ಯಶಸ್ವಿನ ಗಮನಾರ್ಹ ಅವಕಾಶವಿರುವ ಪ್ರದೇಶಗಳನ್ನು ಆಯ್ಕೆ ಮಾಡಿಕೊಳ್ಳಬೇಕು. ನೋಡಿ ವೀಕ್ಷಕರೇ, ನಾವು ಹದ್ದಿನಿಂದ ಕಲಿಯಬೇಕಾದ ವಿಷಯಗಳಿವು. ಅವುಗಳನ್ನು ಉದಾಹರಣೆಯಾಗಿ ತೆಗೆದುಕೊಂಡು ದೀರ್ಘಾವಧಿಯ ದೃಷ್ಟಿಕೋನ, ಒಂಟಿಯಾಗಿರುವುದು, ಪ್ರತಿಕೂಲ ಪರಿಸ್ಥಿತಿಯಲ್ಲಿ ಧೈರ್ಯಶಾಲಿಯಾಗಿರುವುದು ಮತ್ತು ಜೀವನ ಮತ್ತು ವ್ಯಾಪಾರ ವ್ಯವಹಾರಗಳಲ್ಲಿ ಉತ್ತಮ ಗುರಿಗಳನ್ನು ಹೊಂದಿರುವುದು. ಆಗ ನಾವು ಸಹ ಒಬ್ಬ ಉತ್ತಮ ಉದ್ಯಮಿಯಾಗಿ ಬೆಳೆಯಲು ಸಾಧ್ಯವಾಗುತ್ತದೆ. ವೀಕ್ಷಕರೇ ನೋಡಿ, ಹದ್ದಿನಿಂದ ಕಲಿಯಬೇಕಾಗಿರುವ ಬಿಸ್ನೆಸ್ಗಾಗಿ ನಾವು ಈ ವಿಡಿಯೋವನ್ನು ನಿಮಗೆ ತಿಳಿಸಿಕೊಟ್ಟಿದ್ದೀವಿ. ಹಾಗೆ ಯಾರೆಲ್ಲ ಈ ವಿಡಿಯೋವನ್ನು ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ. Thank you, ಧನ್ಯವಾದಗಳು.